ನಂಬಿ ಬಂದೆ ಶರಣ ಬಸವೇಶ, ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಶರಣ ಬಸವೇಶ, ನಂಬಿ ಬಂದೆ. ಮೇರಿ ವಾಸ ನೀ ಕಾಯೋ ಈಶ, ಪರಿಹರಿಸು ನೀ ಪರಿತಾಪ. ಮೇರಿ ವಾಸ ನೀ ಕಾಯೋ ಈಶ, ಪರಿಹರಿಸು ನೀ ಪರಿತಾಪ. ಹೆಸರು ಶಿಕ್ಷಕ ಶಿಷ್ಟರ ಉಮಾಮಹೇಶ್ವರಳೇ, ಗ್ರಾಮದಲ್ಲಿ ಬಸವಲಿಂಗೇಶ, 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 ಬಸವೇಶ್ವರ ನಾನಂಬಿ ಬಂದೆ, ಬಸವೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಧರ್ಮದ ಜ್ಯೋತಿ ಕಲಸದ ಕೀರುತಿ ನನಗೆ ತಿಲಕಾದೆ ತಂದೆ ನೀನೇ. ಆ ಧರ್ಮದ ಜ್ಯೋತಿ ಕಲಸದ ಕೀರುತಿ ನನಗೆ ತಿಲಕಾದೆ ನೀನೇ ತಂದೆ. ಬಸವಲಿಂಗೇಶ, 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 ಬಸವೇಶ್ವರ ನಾನಂಬಿ ಬಂದೆ, ಬಸವೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವರೇ, ಕರುಣಿಸಿ ಕಾಯೋ ನನ್ನಪ್ಪ ದೇವರೇ.
ತಾಯಿ ಭೂಮಾತೆ, ಇಂದು ರೈತರ ಮಕ್ಕಳಿಗೆ ಸಂಭ್ರಮದ ದಿನ. ಅಂದ್ರೆ ಹೊಲದಲ್ಲಿ ಬೆಳೆದು ನಿಂತ ಹುಳಿಗೆ ಎಲ್ಲವೂ ಬೆಳೆಗೆ ಹೊಲಸನ್ನು ತುಂಬಿ, ಅಷ್ಟೇ ಅಲ್ಲ, ಬೆಳೆದು ನಿಂತ ಆ ಪೈರುಗಳಿಗೆ ನಾವು ಹುಲ್ಲಗೋ ಚೆಲ್ಲಗೋ ಎಂದು ಹಾಡಿ ಕುಣಿಯುವ ಸಂಭ್ರಮ ದಿನ. ತಾಯಿ, ನಿನ್ನನ್ನೇ ನಂಬಿರುವ ಈ ಭೂತಾಯಿಯ ಮಕ್ಕಳನ್ನು ಕಾಪಾಡುವ ಭಾರ ನಿನ್ನದು ತಾಯಿ. ಅಷ್ಟೇ ಅಲ್ಲ, ಮೊದಲಿನಿಂದಲೂ ಆ ರೈತ MLA ಆದ ದೇವೇಂದ್ರನಿಗೂ ಹಾಗೂ ನಮ್ಮ ಬಡತನದ ರೈತರಾದ ಮಕ್ಕಳಿಗೂ ಸಹ ಮೊದಲಿನಿಂದಲೂ ದ್ವೇಷ. ಅದನ್ನು ಸಹ ಕಾಪಾಡುವ ಭಾರ ನಿನ್ನದು ತಾಯಿ. ರೈತ ಮಕ್ಕಳನ್ನು ನೀನೇ ಕಾಪಾಡಬೇಕು ಸೃಷ್ಟಿಕರ್ತಳೆ.
ಸೀತಾ, ಇಂದು ಅದೆಷ್ಟು ಸಂತೋಷದಿಂದ ಹೇಮರೆಡ್ಡಿ ಮಲ್ಲಮ್ಮನಂತೆ ಭಕ್ತಿಯಿಂದ ಭೂಮಿ ತಾಯಿ ಹತ್ರ ನಿಂತು ಏನೋ ವರ ಕೇಳಿಕೊಂಡಂತೆ ಕಾಣುತ್ತಿದೆಯಲ್ಲ.
ರೀ, ನನಗೆ ಆ ಶಿವಶರಣಿಯರನ್ನು ಹೋಲಿಸಿ ಮಾತನಾಡಬೇಡ್ರಿ. ಯಾಕಂದ್ರೆ ಎಷ್ಟೇ ಆದ್ರೂ ನಾನು ರೈತನ ಮಡದಿ.
ಸೀತಾ, ರೈತ ಒಳ್ಳೆ ತಳಿ ಬೀಜ ತಂದು ಬಿತ್ತಿದರೂ ಮಳೆ ಇಲ್ಲ, ಮಳೆಯಾದರೂ ಬೆಳೆ ಬರುತ್ತಿಲ್ಲ, ಬೆಳೆ ಬಂದರೂ ಅದಕ್ಕೆ ಯೋಗ್ಯವಾದ ದರ ನೀಡುವ ಒಂದು ಸರ್ಕಾರ ಬರಲಿಲ್ಲ. ಅದು ಹೋಗಲಿ, ಸರ್ಕಾರ ಬಂದರೂ ಅದಕ್ಕೆ ಯೋಗ್ಯವಾದ ದರ ನೀಡುವ ಒಂದು ಸರ್ಕಾರ ಬರಲಿಲ್ಲ.
ರೀ, ಅಂತ ಸ್ವಾರ್ಥಿಗಳಿಗೆ ಸರ್ಕಾರ ತಕ್ಕ ಪಾಠವನ್ನು ಕಲಿಸೋದಿಲ್ವೇನ್ರಿ?
ಸೀತಾ, ಅಂತ ದುಷ್ಟ ರಾಜಕಾರಣಿಗಳಿಗೆ ಸರ್ಕಾರ ಪಾಠ ಕಲಿಸಲು ಮುಂದಾದರೆ ಅಂತ 10 ತಲೆರು ರಾವಣರು ಹುಟ್ಟಿಕೊಳ್ಳುತ್ತಾರೆ. ಅಂದಾಗ ಯಾರಿಗೆ ಏನು ಮಾಡಲು ಸಾಧ್ಯ ಸೀತಾ, ಏನು ಮಾಡಲು ಸಾಧ್ಯ?
ರೀ, ಏಕೆ ಸಾಧ್ಯವಿಲ್ಲ ರೀ? ಸರ್ಕಾರ ಮನಸ್ಸು ಮಾಡಿದ್ರೆ ಇಂಥ ನೀಚರಿಗೆ ತಕ್ಕ ಪಾಠವನ್ನು ಕಲಿಸಲೇಬೇಕೆಂದು ಹಠ ತೊಟ್ಟಿದರೆ ಖಂಡಿತ ಆಗೇ ಆಗುತ್ತದೆ ರೀ.
ಸೀತಾ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಷ್ಟೋ ವರ್ಷವಾದರೂ ರೈತ ಮಕ್ಕಳನ್ನು ಉದ್ಧಾರ ಮಾಡುವ ಒಂದು ಸರ್ಕಾರ ಬರಲಿಲ್ಲ. ಅದು ಹೋಗಲಿ, ರೈತ ಮಕ್ಕಳ ಸ್ಥಿತಿ ಗತಿ ಅರ್ಥ ಮಾಡಿಕೊಳ್ಳುವ ಒಬ್ಬ ಪುಣ್ಯಾತ್ಮ ಹುಟ್ಟಿ ಬರಲಿಲ್ಲ. ಅಂದ ಮೇಲೆ ಯಾವ ಸರ್ಕಾರ ಬಂದು ಏನು ಮಾಡಲು ಸಾಧ್ಯ ಸೀತಾ, ಏನು ಮಾಡಲು ಸಾಧ್ಯ?
ಸ್ವಾಮಿ, ಇಂದೆಲ್ಲ ನಾಳೆ ಈ ಸಮಾಜದಲ್ಲಿ, ಈ ಭಾರತ ಖಂಡದಲ್ಲಿ ನಮ್ಮನ್ನು ಉದ್ಧಾರ ಮಾಡುವ ಒಬ್ಬ ಪುಣ್ಯಾತ್ಮ ಬಂದೇ ಬರುತ್ತಾನೆ. ಅಷ್ಟೇ ಅಲ್ಲ, ರೈತರನ್ನು ಕಾಪಾಡುವ ಆ ಪುಣ್ಯಾತ್ಮ ಈ ಭರತ ಖಂಡದಲ್ಲಿ ಹುಟ್ಟೆ ಬಂದೇ ಬರುತ್ತಾನೆ ರೀ.
ಸೀತಾ, ಅಂತ ನಿಯತ್ತಿನ ರಾಜಕಾರಣಿಗಳ ಕಾಲು ಹಿಡಿದು ಎಳೆಯುವ ಶಕುನಿಗಳು ಇದ್ದೇ ಇರುತ್ತಾರೆ.
ಅಂದ ಮೇಲೆ ರೈತನ ಸ್ಥಿತಿ 6ಕ್ಕೆ ಏರೋದಿಲ್ಲ, 3ಕ್ಕೆ ಇಳಿಯುವುದಿಲ್ಲ. ಸೀತಾ, ಇಲ್ಲದನ್ನು ಚಿಂತಿಸಿ ಹನಿ ರಕ್ತ ಸುಟ್ಟಿಕೊಳ್ಳುವುದಕ್ಕಿಂತ ಬನ್ನಿ ಗಿಡದ ಕೆಳಗೆ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೊಳ್ಳೋಣ ಬಾ ಸೀತಾ.
ಸ್ವಾಮಿ, ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಸೇರಿದರೆ ರಾಶಿ. ಅದರಂತೆ ಎಲ್ಲ ರೈತರ ಮಕ್ಕಳು ಒಗ್ಗೂಡಿ ಈ ಹೋರಾಟದಲ್ಲಿ ಮುಂದೊಗ್ಗಿದರೆ ಆಗಲೇ ಆಗಲೇ ರೈತನ ಹಸಿರು ಬಟ್ಟೆಗೆ, ಆ ಕ್ರಾಂತಿಗೆ ಬೆಲೆ ನೆಲೆ.
ಸೀತಾ, ನೀನ್ ಹೇಳೋ ಮಾತು ಸತ್ಯ. ಆದರೆ ಮೊದಲು ನಮ್ಮ ರೈತ ಜನಾಂಗದವರಿಗೆ ಬುದ್ಧಿ ಇಲ್ಲ. ಯಾಕೆಂದರೆ ಎಲೆಕ್ಷನ್ ಸಮಯದಲ್ಲಿ ಸ್ವಾರ್ಥ ರಾಜಕಾರಣಿಗಳ ಮಾತಿಗೆ ಮರಳಾಗಿ ಅವರು ಕೊಡುವ ಚಿಲ್ಲರೆ ಕಾಸಿಗೆ ನಾಯಿಯಂತೆ ಜೊಲ್ಲು ಸುರಿಸಿಕೊಂಡು ಹೋಗಿ ಹೆಂಡಕ್ಕೆ ಕಂಡಕ್ಕೆ ಮಾರು ಹೋಗಿ ಅವರಿಗೆ ಓಟು ಕೊಟ್ಟು ಆರಿಸಿ ತರ್ತಾರೆ. ಆರಿಸಿ ಬಂದ ಮೇಲೆ ವಿಧಾನಸೌಧದಲ್ಲಿ ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡಿ ರೈತನಿಗೆ ಅದನ್ನು ಮಾಡಿಸ್ತೇನೆ ಇದನ್ನು ಮಾಡಿಸ್ತೇನೆ ಎಂದು ಪ್ರಜಾ ಜನತೆ ಮುಂದೆ ನಾಯಿಯಂತೆ ಭಾಷಣ ಮಾಡಿ ತಮ್ಮ ಬಜ್ಜು ಹೊಟ್ಟೆಯನ್ನು ಬೆಳೆಸಿಕೊಂಡು ಸೊಳ್ಳೆಯು ಕಡಿದಂತಹ ನಿದ್ರೆ ಮಾಡುತ್ತಾನೆ. ಆದರೆ ಅವನಿಗೆ ಓಟು ಕೊಟ್ಟು ಆರಿಸಿ ತಂದ ನಮ್ಮ ರೈತ ಜನಾಂಗ ಮತ್ತೆ ಅದೇ ಮುರುಕು ಗುಡಿಸಲಲ್ಲಿ ಸೊಳ್ಳೆ ತಿಗಣೆ ಕೈಲಿ ಕಡಿಸಿಕೊಳ್ಳುತ್ತಾ ಮಲಗುತ್ತಾನೆ. ಎಂಥ ವಿಚಿತ್ರ ಕಾಲ ಬಂತು ನೋಡು ಸೀತಾ.
ಸ್ವಾಮಿ, ರೈತ ಉಪವಾಸ ಮಲಗಿದರೂ ಸಹ ಆ ನೀಚರಿಗೆ, ಕನಿಕರ ಇಲ್ಲದ ಮನುಷ್ಯರಿಗೆ ಊಟ ಸಿಗಬೇಕೆಂದು ನಿಷ್ಠೆಯಿಂದ ದುಡಿತಾನೆ. ಆದ್ರೆ ಉಳಿದ ಕಾಳುಗಳನ್ನು ಮೃಷ್ಟಾನ್ನವೆಂದು ಸೇವಿಸುವನೇ ರೈತ. ಆ ರೈತ ಇದೇ ರೀ ಸತ್ಯದ ಸಂಕೇತ.
ಸೀತಾ, ಹಗಲು ರಾತ್ರಿ ಕಷ್ಟಪಟ್ಟು ಭೂಮಿಯಲ್ಲಿ ದುಡಿದು ಇಡೀ ದೇಶಕ್ಕೆ ಅನ್ನ ಹಾಕುವನು. ಹದ್ದಿನಂತೆ ಹರಿದು ತಿನ್ನುವ ರಾಜಕಾರಣಿಗಳಿರುವಾಗ ರೈತರ ಹಸಿರು ಕ್ರಾಂತಿ ಕನಸು ಕನಸಾಗೇ ಉಳಿಯುತ್ತದೆ. ಇರಲಿ, ಮೈಲಾರಿ ದೇವಸ್ಥಾನಕ್ಕೆ ಹೋದವನು ಇನ್ನೂ ಬರಲಿಲ್ಲ ಸೀತಾ.
ರೀ, ಇವತ್ತು ಅಮಾವಾಸ್ಯೆ ಅಲ್ವಾ? ಅದಕ್ಕೆ ದೇವಸ್ಥಾನ ತುಂಬಾ ರಶ್ ಆಗಿರುತ್ತಂತ ಅನಿಸುತ್ತದೆ. ಇರಲಿ, ಇನ್ನೇನು ಪೂಜೆ ಮುಗಿದ ತಕ್ಷಣ ಬಂದೇ ಬಂದಿರ್ತಾರೆ.
ಸೀತಾ, ಹೊಟ್ಟೆ ತುಂಬಾ ಹಸಿತಾ ಇದೆ. ಬನ್ನಿ ಗಿಡದ ಕೆಳಗೆ ಕುಳಿತುಕೊಂಡು ಊಟ ಬಡಿಸು ಬಾ ಚಿನ್ನ.
ಬೇಡ ರೀ, ನೋಡಿ ಮೈಲಾರಿ ಮತ್ತು ಶೀಲಾ ಬಂದ್ಮೇಲೆ ಒಟ್ಟಿಗೆ ಊಟ ಮಾಡೋಣಂತೆ.
ಹಾ, ಅಲ್ಲಿಯವರೆಗೂ ಈಗ ನಾವು ಏನು ಮಾಡೋದು ಸೀತಾ?
ಏನಿಲ್ಲ, ಹೊಲದಲ್ಲಿ ಬೆಳೆದು ನಿಂತ ಗೋವಿನ ಜಲವನ್ನು ನೋಡಿಕೊಂಡು ಬರೋಣಂತೆ, ಬನ್ನಿ.
ಸೀತಾ, ಹಸಿರು ತುಂಬಿದ ಗೋವಿನ ಜೋಳದ ತೆನೆಗಿಂತ ನನ್ನ ಕಣ್ಣಿಗೆ ಹಸಿರು ತುಂಬಿದ ಶೃಂಗಾರ ದೇವತೆಯೊಂದಿಗೆ ಕುಣಿಯುವ ಆಸೆ. ಬಾರೆ ನನ್ನ ಚೆಲುವೆ.
ಏನ್ರಿ, ಅರ್ಧ ವಯಸ್ಸಾದ್ರೂ ಸಹ ಈಗಲೂ ಕುಣಿಯಬೇಕೆನ್ನುವ ಆಸೆಯೇ?
ಸೀತಾ, ಪ್ರೀತಿಗೆ ವಯಸ್ಸು ಬೇಕಾಗಿಲ್ಲ, ಪ್ರೀತಿಸುವ ಹೃದಯ ಹೊಂದಿದ್ದರೆ ಸಾಕು ಸೀತಾ.
ನನ್ನ ನೀವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಚಿನ್ನ, ಹೀಗೆ ನನ್ನ ಜೊತೆಗೆ ನಗು ನಗುತ್ತಾ ಇದ್ರೆ ಈ ಸಂಸಾರದಲ್ಲಿ ಏನು ಕಡಿಮೆ ಇಲ್ಲ ಚಿನ್ನ. ನೀಡು ಅಷ್ಟು ದೂರ ನಿಂತರೆ ನಾನು ಹಾಡೋದು ಹೆಂಗೆ ಚಿನ್ನ? ನನ್ನ ಜೊತೆಯಾಗಿ ನೀವು ಸನಿಯಕ್ಕೆ ಬಂದು ಹಾಡಿದ್ರೆ ಮಾತ್ರ ನಿನ್ನನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡೋ ನೀ ನೀಡೋ.
I love you.
ಚಿನ್ನ, ಹಿಂಗ ನಾವು ಮುಚ್ಕೊಂಡೆ ಪ್ರೀತಿ ಮಾಡಿದ್ರೆ ಹೆಂಗೆ? ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರಿ ನನ್ನ ಸನಿಹಕ್ಕೆ.
ಸೊಬಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಓಹೋ ಆಹಾ ಆಹಾ ಓಹೋ ಆಹಾ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ನನ್ನಲಿವೇ ನೀವ ನನ್ನ ಚಲಿವೇ ಬಳಿಬಾ ಬಳಿಬಾರ್ದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳವೆ ಹೆಳಕ್ಕೆ ಜೊತೆಯಾದೇನೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳವೆ ಹೆಳಕ್ಕೆ ಜೊತೆಯಾದೇನೆ. ನನ್ನಲಿವೇ ಬಳಿಬಾ, ನನ್ನ ಚಲಿವೇ ನಿಬಾ, ಬಳಿ ಬಂದು ಸಿಹಿ ಮುತ್ತು ನೀಡೋ.
I love you.
ಸಿಹಿ ಮುತ್ತಿನ ಕಾಣಿಕೆ ಲಾ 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 ಲಾ.